ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಮತ್ತೆ ನಮ್ಮ ವಿಡಿಯೋಗೆ ನಿಮಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶಾಲೆಯಲ್ಲಿ ನಾವು ಗಾಂಧಿ ಜಯಂತಿಯನ್ನು ಹೇಗೆ ಆಚರಿಸಿದ್ದೇವೆ, ನಮ್ಮ ಮಕ್ಕಳು ಹೇಗೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಗಾಂಧೀಜಿ ಬಗ್ಗೆ ಏನು ಮಾತಾಡಿದ್ದಾರೆ, ಭಾಷಣ ಹೇಗೆ ಮಾಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀವಿ. ಆ, ದಯವಿಟ್ಟು ಎಲ್ಲರೂ ನೋಡಿ. ಮಕ್ಕಳೇ, ಇವತ್ತು ಏನು ಅಂತ ನಿಮಗೆಲ್ಲ ಗೊತ್ತಲ್ವಾ? ಇವತ್ತು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ. ನಾವೆಲ್ಲರೂ ಸೇರಿ ಅವರ ಜನ್ಮದಿನವನ್ನು ಸಂಭ್ರಮದಿಂದ ಆಚರಣೆ ಮಾಡೋಣ. ಮೊದಲನೆಯದಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯು ಭಕ್ತಿಗೀತೆಯನ್ನು ಹಾಡಲಿದ್ದಾಳೆ. ಆ, ಬಾರಮ್ಮ ಪಿಂಕಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ದಿನ. ನಾನು ಅವರ ಗೀತೆಯನ್ನು ಹಾಡುತ್ತಿದ್ದೇನೆ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲ ಗಿರಿಯಿಂದ, ಅಂದ ಚಂದದ ಸುಂದರ ಭಾರತ, ರನ್ನ ಪಂಪರು ಜನಿಸಿದ ಭಾರತ, ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ಧನ್ಯವಾದಗಳು.
ನಮ್ಮ ವಿದ್ಯಾರ್ಥಿನಿ ಪಿಂಕಿಗೆ ಧನ್ಯವಾದಗಳು. ನೆಕ್ಸ್ಟು ನಮ್ಮ ಪ್ರೀತಿಯ ಪುಟಾಣಿ ಆ, ಪ್ರದೀಪನಿಂದ ಗಾಂಧೀಜಿಯವರ ಬಗ್ಗೆ ಆ, ಭಾಷಣ.
ಇಂದು ನಾವು ಗಾಂಧೀಜಿಯವರ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ಗಾಂಧೀಜಿಯವರು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಜನಿಸಿದರು. ಮಹಾತ್ಮ ಗಾಂಧೀಜಿಯವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ್ ಗಾಂಧಿ. ಗಾಂಧೀಜಿಯವರ ತಂದೆಯ ಹೆಸರು ಕರಮ್ಚಂದ್ ಗಾಂಧಿ. ಗಾಂಧೀಜಿಯವರ ತಾಯಿಯ ಹೆಸರು ಪುತಲಿಬಾಯಿ. ಗಾಂಧೀಜಿಯವರ ಹೆಂಡತಿಯ ಹೆಸರು ಕಸ್ತೂರ್ಬಾ. ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎಂದು ಕರೆಯಲಾಗುತ್ತದೆ. ಗಾಂಧೀಜಿಯವರು ಶಾಂತಿ ಮತ್ತು ಅಹಿಂಸೆಯ ಮಹಾ ಅನುಯಾಯಿಗಳಾಗಿದ್ದರು. ಗಾಂಧೀಜಿಯವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಶ್ರೇಷ್ಠವಾದ ನಾಯಕರಾಗಿದ್ದಾರೆ.
ಗಾಂಧೀಜಿಯವರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಮಾಡಿದರು. ಮಹಾತ್ಮ ಗಾಂಧೀಜಿಯವರು ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಅವರು ನಾಥೂರಾಮ್ ಗೋಡ್ಸೆಯಿಂದ ಕೊಲ್ಲಲ್ಪಟ್ಟರು. ಇಷ್ಟು ಹೇಳಿ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಆ, ಈಗ ಮುಂದಿನದಾಗಿ ಆ, ನಮ್ಮ ಪ್ರೀತಿಯ ಪುಟಾಣಿ ಗೀತಾಳಿಂದ ಆ, ಗಾಂಧೀಜಿಯವರ ಬಗ್ಗೆ ಆ, ಒಂದು ಗೀತೆ.
ಇವತ್ತು ನಾವು ಗಾಂಧಿ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ನಾನು ಗಾಂಧೀಜಿಯವರ ಗೀತೆಯನ್ನು ಹಾಡುತ್ತೇನೆ. ಎಡಗೈಯಲ್ಲಿ ರಾಟೆ, ಬಲಗೈಯಲ್ಲಿ ಗೀತೆ, ಎಡಗೈಯಲ್ಲಿ ರಾಟೆ, ಬಲಗೈಯಲ್ಲಿ ಗೀತೆ, ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ. ಕೈಯಲ್ಲೊಂದು ಕೋಲು, ಅವರಿಗಿಲ್ಲ ಸೋಲು, ಕೈಯಲ್ಲೊಂದು ಕೋಲು, ಅವರಿಗಿಲ್ಲ ಸೋಲು, ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ. ಮಕ್ಕಳಿಗೆಲ್ಲ ತಾತ, ವಿಶ್ವಕ್ಕೆಲ್ಲ ದಾತ, ಮಕ್ಕಳಿಗೆಲ್ಲ ತಾತ, ವಿಶ್ವಕ್ಕೆಲ್ಲ ದಾತ, ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ. ಧನ್ಯವಾದಗಳು.
ಚಂದವಾಗಿ ಗಾಂಧೀಜಿಯವರ ಬಗ್ಗೆ ಹಾಡನ್ನು ಹಾಡಿದಂತಹ ಗೀತಾಳಿಗೆ ಧನ್ಯವಾದಗಳು. ಆ, ಮುಂದಿನದಾಗಿ ಆಮ್, ಗಾಂಧೀಜಿಯವರ ನುಡಿಮುತ್ತುಗಳನ್ನು ಹೇಳಲು ಬರುತ್ತಿದ್ದಾರೆ ನಮ್ಮ ಪ್ರೀತಿಯ ಪುಟಾಣಿ ಆ, ಮಂಜ.
ಇವತ್ತು ಎಲ್ಲರಿಗೂ ಗಾಂಧೀಜಿ ಜಯಂತಿಯ ಶುಭಾಶಯಗಳು. ಇವತ್ತು ನಾವು ಗಾಂಧೀಜಿಯವರ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ಇವತ್ತು ನಾನು ಗಾಂಧೀಜಿಯವರ ನುಡಿಮುತ್ತುಗಳನ್ನು ಹೇಳುತ್ತೇನೆ. ಮತ್ತೆ ಬಂದಿಹುದು ಗಾಂಧಿ ಜಯಂತಿ, ತರಲಿ ಭಾರತೀಯರೆಲ್ಲರಿಗೂ ಮತ್ತಷ್ಟು ಶಾಂತಿ. ಮನುಕುಲದ ಅಂತ್ಯದ ಶಕ್ತಿಯುತ ಶಸ್ತ್ರ ಎಂದರೆ ಶಾಂತಿ. ಮನುಷ್ಯನ ಹಿರಿಮೆ ಅವನ ಮೆದುಳಿನಲ್ಲಿ ಇಲ್ಲ, ಹೃದಯದಲ್ಲಿ ಇದೆ. ಎಲ್ಲಾ ಜೀವಿಗಳೊಂದಿಗೆ ಸ್ನೇಹದಿಂದ ಇರುವವನೇ ಉತ್ತಮ ವ್ಯಕ್ತಿಯಾಗಬಲ್ಲ. ಪಾಪವನ್ನು ದ್ವೇಷಿಸಿ ಪಾಪಿಯನ್ನು ಪ್ರೀತಿಸಿ. ತಪ್ಪು ಮಾಡಲು ಅವಕಾಶ ನೀಡದ ಸ್ವಾತಂತ್ರ್ಯಕ್ಕೆ ಬೆಲೆಯೇ ಇಲ್ಲ. ಸಹನೆ ಕಳೆದುಕೊಳ್ಳುವುದೆಂದರೆ ಯುದ್ಧವನ್ನೂ ಸೋತಂತೆಯೇ. ಮೂಡಿಸಿದರೆ ನಮ್ಮ ಹೃದಯಗಳಲ್ಲಿ ಸ್ವಾತಂತ್ರ್ಯದ ಛಾವು, ವಂದಿಸುವೆವು ಹೃದಯ ಪೂರ್ವಿಕವಾಗಿ ನಿಮಗೆ ನಾವು ಬಾಪು. ಧನ್ಯವಾದಗಳು.
ಎಷ್ಟು ಸ್ವಚ್ಛವಾಗಿ ನಮ್ಮ ಗಾಂಧೀಜಿಯವರ ನುಡಿಮುತ್ತುಗಳನ್ನು ಹೇಳಿದಂತಹ ಮಂಜನಿಗೆ ಧನ್ಯವಾದಗಳು. ಈಗ ಮುಂದಿನದಾಗಿ ನಾನು ಸಹ ಭಾಷಣ ಮಾಡ್ತೀನಿ ಅಂತಂದು ಪುಟಾಣಿ ಸುರೇಶನು ರೆಡಿಯಾಗಿದ್ದಾನೆ. ಸುರೇಶ ಬಾಪ.
ಲೋ ಹೋಗ ಸುರೇಶ, ಯಾಕಂಗ್ ನಿಂತ್ಕೊಂಡಿಯಾ? ಟೀಚರ್ ಕರೀತಾ ಇದಾರೆ.
ಲೋ, ನಾನೇನ ಎಲ್ಲರೂ ಮಾಡ್ತಿದಾರೆ, ನಾನು ಏನಾದರೂ ಮಾಡ್ಬೇಕಲ್ಲ ಅಂತ ಭಾಷಣ ಮಾಡ್ತೀನಿ ಅಂತ ಏನೋ ಹೇಳ್ಬಿಟ್ಟೆ ಕಣೋ. ಆದರೆ ಅಲ್ಲಿ ಹೋಗಿ ಏನು ಮಾತಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ ಕಣೋ.
ಏ, ನೀನ್ ಇವಾಗ ಭಾಷಣ ಮಾಡ್ತೀನಿ ಅಂತ ನೀನೇ ತಾನೇ ಹೇಳಿದ್ದು. ಹೋಗು, ಏನಾದ್ರೂ ಗಾಂಧೀಜಿಯವ್ರ ಬಗ್ಗೆ ಮಾತಾಡಿ ಬಾ. ಆ ಇಲ್ಲ ಅಂದ್ರೆ ಬೈತಾರ ನೋಡ್ ಮೇಷ್ಟ್ರು.
ಬಾಪ ಸುರೇಶ. ಟೀಚರ್ ಟೀಚರ್ ನನಗೆ ಭಯ ಆಗ್ತೈತಿ, ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಪ್ಪ ಭಯ ಪಡ್ತೀಯಾ? ನಿಂಗೇನು ಗೊತ್ತಿದೆಯೋ ಗಾಂಧೀಜಿಯವ್ರ ಬಗ್ಗೆ ಅದನ್ನ ಹೇಳ್ಬಿಟ್ಟು ಹೋಗು. ಸರಿ ಟೀಚರ್. ಎಲ್ಲರಿಗೂ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಮಹಾತ್ಮ ಗಾಂಧೀಜಿಯವರು ಇನ್ನು ತುಂಬ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಏನು ಮಾಡಿದ್ದಾರೆ? ಮಹಾತ್ಮ ಗಾಂಧೀಜಿಯವರು ಏನದು ಉಪ್ಪು ಉಪ್ಪಿನ ಸತ್ಯಾಗ್ರಹವನ್ನು ಮಾಡಿದ್ದಾರೆ. ಮತ್ತು ಮತ್ತು ದಂಡಿ ಸತ್ಯಾಗ್ರಹವನ್ನು ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಇನ್ನು ಒಳ್ಳೆ ಒಳ್ಳೆ ಬಹಳ ಕೆಲಸಗಳನ್ನು ಮಾಡಿದ್ದಾರೆ. ನಮ್ಮೆಲ್ಲರನ್ನು ನಮ್ಮೆಲ್ಲರಿಗೂ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಗಾಂಧೀಜಿಯವರು ನಮ್ಮೆಲ್ಲರಿಗೂ ತಾತ. ಗಾಂಧೀಜಿಯವರು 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 ಏನು ಹೇಳಿ, ಗಾಂಧೀಜಿಯವರು ಇನ್ನು ಎಷ್ಟೋ ಎಷ್ಟೋ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಗಾಂಧೀಜಿಯವರು ಅಕ್ಟೋಬರ್ ಎರಡರಂದು ಜನಿಸಿದರು. ಗಾಂಧೀಜಿಯವರು ಏನು ಹೇಳಪ್ಪ, ಟೀಚರ್ ನನಗೆ ಅಷ್ಟೇ ಗೊತ್ತಿರೋದು. ಹಾಂ ಆಯಿತು, ಧನ್ಯವಾದಗಳು ಅಂತ ಹೇಳಿ ಹೋಗು. ಎಲ್ಲರಿಗೂ ಧನ್ಯವಾದಗಳು. ತನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಗಾಂಧೀಜಿಯವರ ಬಗ್ಗೆ ಭಾಷಣವನ್ನು ಮಾಡಿ ಮಾಡಿದಂತಹ ನಮ್ಮ ಸುರೇಶನಿಗೆ ಧನ್ಯವಾದಗಳು. ಮಕ್ಕಳೆಲ್ಲರೂ ಇವತ್ತು ಗಾಂಧೀಜಿಯವರ ಬಗ್ಗೆ ಚೆನ್ನಾಗಿ ತುಂಬ ಚೆನ್ನಾಗಿ ಮಾತಾಡಿದ್ರಿ. ಆಮೇಲೆ ತುಂಬ ಚೆನ್ನಾಗಿ ಹಾಡನ್ನು ಹೇಳಿದ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಮಕ್ಕಳೇ, ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎಂದು ಯಾರು ಕರೆದರು ನಿಮ್ಗೆ ಯಾರಿಗಾದ್ರೂ ಗೊತ್ತಾ?
ಗೊತ್ತು ಟೀಚರ್.
ಮಹಾತ್ಮ ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎಂದು ಕರೆದವರು ಸುಭಾಷ್ ಚಂದ್ರ ಬೋಸ್. ಗೊತ್ತಾಯ್ತಾ ನಿಮಗೆಲ್ಲ? ಮಕ್ಕಳೇ, ಇನ್ಯಾರಾದ್ರೂ ಗಾಂಧೀಜಿಯವರ ಬಗ್ಗೆ ಭಾಷಣ ಮಾಡ್ತೀರಾ?
ಆ ಗಣೇಶನ್ ಕರೀರಿ ಟೀಚರ್, ಚೆನ್ನಾಗಿ ಮಾತಾಡ್ತಾನೆ.
ಗಣೇಶ ಬಾರಪ್ಪ.
ಟೀಚರ್, ಅದು ನನಗೆ ಏನು ಗೊತ್ತಿಲ್ಲ ಟೀಚರ್, ನನಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ ಟೀಚರ್.
ಏಯ್ ಬಾರೋ, ಸ್ಕೂಲಲ್ಲಿ ಎಷ್ಟೊಂದು ಮಾತಾಡ್ತಾ ಇರ್ತೀಯ, ಗಾಂಧೀಜಿಯವ್ರ ಬಗ್ಗೆ ಮಾತಾಡಕ್ ಗೊತ್ತಿಲ್ವೇನೋ ನಿನಗೆ? ಬಾರೋ ಮಾತಾಡ್ ಬಾರೋ.
ಇಲ್ಲ ಸರ್, ನಿಜವಾಗ್ಲೂ ಏನು ಗೊತ್ತಿಲ್ಲ.
ಇವಾಗೇನು ಬಂದು ಮಾತಾಡ್ತೀಯ, ನಾನೇ ಬಂದು ಎಳ್ಕೊಂಬರ್ಲ?
ಬೇಡ ಸರ್. ನಾನೇನಪ್ಪ ಮಾತಾಡ್ಲಿ? ಗಾಂಧೀಜಿ ಅಂತ ಗೊತ್ತು, ಮಹಾತ್ಮ ಗಾಂಧೀಜಿ ಅಂತ ಗೊತ್ತು, ಮತ್ತೇನು ಹೇಳಲಿ? ಸ್ವಾತಂತ್ರ್ಯ ತಂದ್ಕೊಟ್ರು ಅಂತ ಗೊತ್ತು ಅಷ್ಟೇ.
ಬಾರೋ ಬಾರೋ ಬೇಗ ಬಾರೋ.
ಇವತ್ತು ನಾವು ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ಮಹಾತ್ಮ ಗಾಂಧೀಜಿ ಮಹಾತ್ಮ ಗಾಂಧೀಜಿ ಅವರು ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟರು. ಮತ್ತೆ ಮಹಾತ್ಮ ಗಾಂಧೀಜಿಯವರು ಅವರ ಹೆಸರು ಮೋಹನ್ ದಾಸ್ ಕರಮಚಂದ ಗಾಂಧಿ. ಗಾಂಧೀಜಿಯವರ ಗಾಂಧೀಜಿಯವರ ಹೆಂಡತಿ ಹೆಸರು ಕಸ್ತೂರ್ಬಾ. ಮತ್ತೆ ಗಾಂಧೀಜಿಯವರು ಎಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಗಾಂಧೀಜಿಯವರು ನಮ್ಮೆಲ್ಲರಿಗೂ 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 ಸ್ವತಂತ್ರವಾಗಿ ಆಡತರ ಮಾಡಿದ್ದಾರೆ. ಗಾಂಧೀಜಿಯವರು ಗಾಂಧೀಜಿಯವರು ಎಲ್ಲರಿಗೂ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಮತ್ತೆ ಮತ್ತೇನಪ್ಪ, ಮತ್ತೇನು ಗೊತ್ತಾಗ್ತಾ ಇಲ್ಲ, ತಲೆ ಹೊಳಿತಾ ಇಲ್ಲ. ಮತ್ತೇನು ಹೇಳಿ ಮತ್ತೇನು ಹೇಳಿ ಮತ್ತೇನು ಹೇಳಕ್ಕಾಗಲ್ಲ. ಜೈ ಮಹಾತ್ಮ ಗಾಂಧೀಜಿ, ಜೈ ಬಾಪೂಜಿ. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಹಾ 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 ಭಾರಿ ಚೆನ್ನಾಗಿ ಮಾತಾಡ್ದೆ ಕಣ್ಲ. ಹ್ಞೂ ಹೋಗ್ ಹೋಗಿ ಕೂತ್ಕೋ ಹೋಗು. ಸ್ಕೂಲಲ್ಲಿ ನೂರು ಮಾತಾಡ್ತೀಯ, ಗಾಂಧೀಜಿಯವ್ರ ಬಗ್ಗೆ ಒಂದು ಭಾಷಣ ಮಾಡಕ್ಕೆ ಬರಲ್ಲ. ಹೋಗಿ ಕುತ್ಕೋ ಹೋಗು.
ನಮ್ಮ ಪುಟಾಣಿ ಗಣೇಶ ಅವನಿಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನ ಗಾಂಧೀಜಿಯವರ ಬಗ್ಗೆ ಪುಟ್ಟದಾಗಿ ಭಾಷಣ ಮಾಡಿದ. ಅವನಿಗೆ ಧನ್ಯವಾದಗಳು. ಇವತ್ತು ಗಾಂಧೀಜಿಯವರ ಹುಟ್ಟಿದ ದಿನದ ಸಂಭ್ರಮಾಚರಣೆಯಲ್ಲಿ ಮಕ್ಕಳೆಲ್ಲರೂ ತುಂಬ ಚೆನ್ನಾಗಿ ಭಾಗವಹಿಸಿದ್ದಾರೆ. ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.
ಆ, ಇವತ್ತಿನ ಈ ಗಾಂಧೀಜಿ ಜಯಂತಿಯ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಎಲ್ಲ ಮಕ್ಕಳಿಗೂ ತುಂಬ ಹೃದಯದ ಧನ್ಯವಾದಗಳು. ಆ, ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಶಾಲೆಯಲ್ಲಿ ನಾವು ಹೇಗೆ ಗಾಂಧೀಜಿ ಜಯಂತಿಯನ್ನು ಆಚರಿಸಿದ್ದೇವೆ ಎಂದು. ಆ, ನಿಮ್ಮ ಶಾಲೆಯಲ್ಲೂ ಸಹ ನೀವು ಇದೇ ರೀತಿ ಗಾಂಧಿ ಜಯಂತಿಯನ್ನು ಆಚರಿಸಿದ್ದೀರಾ? ಪ್ಲೀಸ್ ಕಮೆಂಟ್ ಮಾಡಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.